ಜೀವಿಯ ಪೂರ್ವಜನ್ಮದ ಕರ್ಮ ಈ ಜನ್ಮದಲ್ಲಿ ಫಲವನ್ನು ಅನುಭವಿಸುವಂಥ ಒಂದು ಅವಸ್ಥೆ ಬರ್ತದೆ.
ಹ್ಮ್ ಹ್ಮ್
ಇದಕ್ಕೆ ಫಲ ಕೊಡ್ತಕ್ಕಂಥ ಗ್ರಹಗಳು ಏಳು ಗ್ರಹಗಳು ಆಯಾ ಕರ್ಮಾನುಸಾರವಾಗಿ ಫಲವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಮನುಷ್ಯ ಕರ್ಮವನ್ನು ಹೇಗೆ ಮಾಡ್ತಾನೆ ಅಂದರೆ ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಮತ್ತು ಮನಸ್ಸು, ಇದು ಹನ್ನೊಂದು ಇಂದ್ರಿಯಗಳು.
ಹ್ಮ್ ಹ್ಮ್ ಹ್ಮ್
ಇಂದ್ರಿಯಗಳ ಮುಂದೆ ಮಾಡ್ತಕ್ಕಂಥ ವ್ಯಾಪಾರಕ್ಕೆ ಕರ್ಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮನಸ್ಸಿನಿಂದ ಯಾರಿಗೂ ಗೊತ್ತಿಲ್ಲ ನಾ ಯೋಚನೆ ಮಾಡ್ತಾ ಇದ್ದೇನೆ ಅಂದ್ರೆ ಅದು ಒಂದು ಕರ್ಮವೇ. ಪರಬ್ರಹ್ಮ ಚತುರ್ಮುಖ ಬ್ರಹ್ಮನಿಗೆ ಆಜ್ಞೆ ಮಾಡಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಸೃಷ್ಟಿ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ಋಷಿಗಳು ಹೇಳಿದ್ದಾರೆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಅಂತ. ಒಂದೊಂದು ಜೀವರಾಶಿಗಳಲ್ಲಿ ಸಹಸ್ರ ಕೋಟಿ
ಹೌದು, ನಿಜ. ಒಂದು ಆ ಆ, ಯಾವುದು ಒಂದು ಇರುವೆ ತಗೊಂಡ್ರೆ ಸಾಕ, ಆ ಒಂದು ಒಂದು ಜಾತಿ ಇರುವೆನೆ ಎಷ್ಟೋ ಲಕ್ಷಗಟ್ಲೆ ಕೋಟಿಗಟ್ಲೆ ಇದೆ.
ಇದೆ ಇದೆ ಇದೆ. ಈ ಸೃಷ್ಟಿ ಎಷ್ಟು ವಿಚಿತ್ರವಾಗಿದೆ ಅಂದರೆ ಒಂದು ತಂದೆ ತಾಯಿ ಹುಟ್ಟಿರ್ತಕ್ಕಂಥ ಮಕ್ಕಳ ಮುಖ ಎತ್ತರ ಒಂದೇ ರೀತಿಯಲ್ಲಿ ಇರೋದಿಲ್ಲ.
ಹೌದು.
ಈಗ ಪ್ರಪಂಚದಲ್ಲಿ ಈ ಸಾಮಾನ್ಯ ಎಂಟುನೂರು ಕೋಟಿ ಜನಸಂಖ್ಯೆ ಇದೆ ಅಂತ ಇಟ್ಟುಕೊಳ್ಳೋಣ.
ಹ್ಮ್
ವರ್ತಮಾನದಲ್ಲಿ ಎಂಟುನೂರು ಕೋಟಿ ಮುಖಗಳಿದೆ.
ಹೌದು.
ಒಬ್ಬ ತಂದೆ ತಾಯಿ ಹುಟ್ಟಿರ್ತಕ್ಕಂಥ ಒಬ್ಬನು ಚಕ್ರವರ್ತಿ ಆಗ್ತಾನೆ, ಮತ್ತವನು ಭಿಕ್ಷಾಪತಿಪತಿ ಆಗ್ತಾನೆ, ಮತ್ತೊಬ್ಬನು ಹುಚ್ಚನಾಗ್ತಾನೆ, ಮತ್ತೊಬ್ಬನು ನ್ಯಾಯಾಧೀಶನಾಗ್ತಾನೆ, ಮತ್ತೊಬ್ಬನು ವೇದಾಂತಿ ಆಗ್ತಾನೆ, ಮತ್ತೊಬ್ಬನು
ಕಳ್ಳನೇ ಆಗ್ತಾನೆ.
ಕಳ್ಳನಾಗ್ತಾನೆ, ಮತ್ತೊಬ್ಬನು ಧನಿಕನಾಗ್ತಾನೆ. ಯಾರು ಮಾಡಿದರು ಇದನ್ನ? ಇವತ್ತಿನ ನಾವು ವರ್ತಮಾನದಲ್ಲಿ ಮಾಡ್ತಕ್ಕಂಥ ಸಂವಿಧಾನ ಒಂದು ಮನುಷ್ಯ ಕುಲದ ಒಂದು ನಿಯಂತ್ರಣ ಮಟ್ಟಿಗಷ್ಟೇ. ಇದನ್ನು ಇನ್ನೂ ಒಂದು ನೂರಾರು ವರ್ಷದ ನಂತರ ಇದನ್ನು ಮತ್ತೊಬ್ಬನು ಬೇರೆ ರೀತಿಯಲ್ಲಿ ಬದಲಾವಣೆ ಮಾಡಬಹುದು. ಈಗ ಎಪ್ಪತ್ತು ವರ್ಷ ಆಯಿತು ಅಥವಾ ಎಪ್ಪತ್ತೈದು ವರ್ಷ ಆಯಿತು ಈ ಸಂವಿಧಾನವನ್ನು ನಮ್ಮ ಭಾರತದಲ್ಲಿ ಅಳವಡಿಸಿ. ಈ ಸಂವಿಧಾನ ಹೊರದೇಶಗಳಲ್ಲಿ ಇದಕ್ಕೆ ವ್ಯಾಲ್ಯೂ ಇಲ್ಲ,
ಹೌದು.
ಅವರು ಮತ್ತೊಂದು ಮಾಡಿಕೊಂಡಿದ್ದಾರೆ. ಆದ್ರಿಂದ ಆಯಾ ರಾಜರು ತನಗೆ ಬೇಕಾದ ಹಾಗೆ ಕೆಲವು ನಿಯಮಗಳನ್ನು ಮಾಡಿಕೊಂಡು ಪ್ರಜೆಗಳನ್ನು ಆಳ್ವಿಕೆ ಮಾಡಿರ್ತಕ್ಕಂಥ ಒಂದು ವ್ಯವಸ್ಥೆ, ಅದು ಕಾನ್ಸ್ಟಿಟ್ಯೂನ್ಸಿ ಸಂವಿಧಾನ ಅಂತ ಕರಿತೇವೆ. ಆದರೆ ಋಷಿಗಳು ನಮಗೆ ನೀನು ಹ್ಯಾಂಗ್ ಬದುಕಬೇಕು, ನಿನ್ನ ಹೊಣೆಗಾರಿಕೆ ಏನು, ನೀ ಬಂದಿದ್ದೆಲ್ಲಿಗೆ, ಹೋಗೋದೆಲ್ಲಿಗೆ, ನೀ ಪ್ರಪ ಈ ಪೃಥ್ವಿಗೆ, ನಾವು ಭೂಮಿ ಮೇಲೆ ಇದ್ದೇವೆ, ನಾವು ಭೂಮಿಯಿಂದ ಬಿಟ್ಟು ಬೇಡ ಹೆಚ್ಚು ದೂರ ಹೋಗ್ಲಿಕ್ಕಾಗೋದಿಲ್ಲ, ನೀ ಏನು ಮಾಡಬೇಕು ಅನ್ನೋ ಕರ್ತವ್ಯವನ್ನೆಲ್ಲ ಬೋಧಿಸ್ತಾ ನಿನ್ನ ದುಃಖಕ್ಕೆ ಇಂಥ ಕಾರಣ, ಈ ದುಃಖವನ್ನು ಇಂಥದಿಂದ ಪರಿಹರಿಸಿಕೋ ಅಂತ ಕಾರಣವನ್ನು ಹೇಳಿದರು, ಪರಿಣಾಮವನ್ನು ಹೇಳಿದರು, ಪರಿಹಾರವನ್ನು ಹೇಳಿದರು.
ಹ್ಮ್
ಆದ್ರಿಂದ ಈ ಎಲ್ಲ ಕರ್ಮ ದುಃಖ ಸುಖ ದುಃಖಗಳಿಗೆ ಗ್ರಹಗಳು ಕಾರಣ. ಮನುಷ್ಯನ ಪೂರ್ವಜನ್ಮದ, ಜೀವಿಯ ಪೂರ್ವಜನ್ಮದ ಕರ್ಮ ಈ ಜನ್ಮದಲ್ಲಿ ಫಲವನ್ನು ಅನುಭವಿಸುವಂಥ ಒಂದು ಅವಸ್ಥೆ ಬರ್ತದೆ.
ಹ್ಮ್ ಹ್ಮ್
ಇದಕ್ಕೆ ಫಲ ಕೊಡ್ತಕ್ಕಂಥ ಗ್ರಹಗಳು ಏಳು ಗ್ರಹಗಳು ಆಯಾ ಕರ್ಮಾನುಸಾರವಾಗಿ ಫಲವನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಮನುಷ್ಯ ಕರ್ಮವನ್ನು ಹೇಗೆ ಮಾಡ್ತಾನೆ ಅಂದರೆ, ಐದು ಜ್ಞಾನೇಂದ್ರಿಯಗಳು, ಐದು ಕರ್ಮೇಂದ್ರಿಯಗಳು ಮತ್ತು ಮನಸ್ಸು, ಇದು ಹನ್ನೊಂದು ಇಂದ್ರಿಯಗಳು.
ಹ್ಮ್ ಹ್ಮ್ ಹ್ಮ್
ಇಂದ್ರಿಯಗಳ ಮುಂದೆ ಮಾಡ್ತಕ್ಕಂಥ ವ್ಯಾಪಾರಕ್ಕೆ ಕರ್ಮ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಮನಸ್ಸಿನಿಂದ ಯಾರಿಗೂ ಗೊತ್ತಿಲ್ಲ ನಾ ಯೋಚನೆ ಮಾಡ್ತಾ ಇದ್ದೇನೆ ಅಂದ್ರೆ ಅದು ಒಂದು ಕರ್ಮವೇ. ಕೆಲವರು ಹೊರಗಡೆ ಏನೋ ಕುತ್ಕೊಳ್ಳಿಕ್ಕೆ ನಗ್ತಾ ಇರ್ತಾರೆ, ಮನಸ್ಸಿನೊಳಗೆ ಬೇರೆ ಒಂದು ಚಿಂತೆ ಮಾಡ್ತಾ ಇರ್ತಾರೆ, ಚಿಂತನೆ ಮಾಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹೌದು.
ಅದು ಒಂದು ಇಂದ್ರಿಯ ವ್ಯಾಪಾರ.
ಹೌದು.
ಕಣ್ಣು ಇಲ್ಲಿ ಕೂತಿರ್ತಾನೆ, ಕಣ್ಣಿಂದ ಇಲ್ಲಿ ನೋಡ್ತಾನೆ, ಆದ್ರೆ ಒಂದು ಕಣ್ಣಿಂದ ಒಂದು ಕಡೆ ನೋಡು, ಮತ್ತೊಂದು ಕಡೆ ಮತ್ತೊಂದು ಕಡೆ ನೋಡ್ತಾ ಇರ್ತಾನೆ. ಇದು ಇಂದ್ರಿಯ ವ್ಯಾಪಾರ.
ಹೌದು.
ಇದು ಜ್ಞಾನೇಂದ್ರಿಯ. ಸ್ಪರ್ಶ, ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಇದು ಐದು ಜ್ಞಾನೇಂದ್ರಿಯಗಳು. ವಾಕು, ಪಾಣಿ, ಪಾದ, ಪಾಯು, ಉಪಸ್ಥ, ಇದು ಐದು ಕರ್ಮೇಂದ್ರಿಯಗಳು.
ಹ್ಮ್ ಹ್ಮ್ ಹ್ಮ್
ಮನಸ್ಸು, ಹನ್ನೊಂದು ಇಂದ್ರಿಯಗಳ ವ್ಯಾಪಾರ ಅದು ಒಳ್ಳೆಯದಾಗಬಹುದು, ಕೆಟ್ಟಿದ್ದಾಗಬಹುದು.
ಹೌದು.
ಇದು ಕರ್ಮ ಅಂತ ಅದಷ್ಟಕ್ಕೆ ಅನ್ವಯಿಸಿಕೊಳ್ತದೆ. ಆ ಕರ್ಮ ಒಳ್ಳೆಯ ರೀತಿಯಲ್ಲಿ ಮಾಡಿ ಅವನು ಪುಣ್ಯವನ್ನು ಅನುಭವಿಸ್ತಾನೆ, ಕೆಟ್ಟಿದ್ದನ್ನು ಮಾಡಿದರೆ ಪಾಪವನ್ನು ಅನುಭವಿಸ್ತಾನೆ. ಪುಣ್ಯ ಪಾಪಗಳ ನಿರ್ಣಯ ಮಾಡ್ತಕ್ಕಂಥವರು ಇದು ಗ್ರಹಗಳು.
ಗ್ರಹ.
ಈ ಗ್ರಹಗಳ ಆರಾಧನೆಯನ್ನು ಮಾಡಿದಾಗ ಗ್ರಹಗಳ ದೇವತೆಗಳು ಅವರಿಗೆ ಆ ಶಕ್ತಿಯನ್ನು ಪರಬ್ರಹ್ಮ ಕೊಟ್ಟಿದ್ದಾನೆ.
ಹೌದು.
ಗ್ರಹಗಳೆಲ್ಲರೂ ಸಹ ಮಂತ್ರಕ್ಕೆ ಅಧೀನ. ಮಂತ್ರವು ಭೂಲೋಕದ ಬುದ್ಧಿ ತುಂಬ ಶ್ರೇಷ್ಠವಾದ ಬುದ್ಧಿಜೀವಿಗಳ ಅಧೀನ. ಅವನನ್ನು ಬ್ರಾಹ್ಮಣ ಅಂತ ಕರೀತಾರೆ, ಋಷಿ ಅಂತ ಕರೀತಾರೆ.
ಹ್ಮ್.
ಆದ್ರಿಂದ ಬ್ರಾಹ್ಮಣರು ನನ್ನ ದೇವತೆ ಅಂತ ಕೃಷ್ಣ ಭಗವದ್ಗೀತೆಯಲ್ಲಿ ಅವನು ಸ್ಪಷ್ಟವಾಗಿ ಹೇಳಿದ್ದಾನೆ.
ಹ್ಮ್
ಈ ವೇದವನ್ನ ಹೆಚ್ಚು ಅಧ್ಯಯನ ಮಾಡಿ ಕಂಠಸ್ಥವಾಗಿಟ್ಟುಕೊಂಡವರು ಋಷಿಗಳ ಕಾಲದಿಂದ ಈವರೆಗೂ ಸಹ ಬ್ರಾಹ್ಮಣರು ಅಂತ ಅನಿಸಿಕೊಳ್ತಾರೆ.
ಅವರಿಂದ ಈ ಕರ್ಮ ಫಲವನ್ನು ಒಳ್ಳೆಯದಾಗಿರಲಿ ಕೆಟ್ಟದ್ದಾಗಿರಲಿ ಪರಿಹಾರ ಮಾಡ್ತಕ್ಕಂಥ ವಿಚಾರವನ್ನು, ಶಕ್ತಿಯನ್ನ ಸೂತ್ರ ರೂಪವಾಗಿ ಸಂಸ್ಕಾರ ರೂಪವಾಗಿ ಮಾಡ್ತಕ್ಕಂಥ ಕ್ರಮಗಳನ್ನು ತಿಳಿಸಿದ್ದಾರೆ. ಆ ಕರ್ಮ ಅಗ್ನಿರ್ದೇವ ದ್ವಿಜಾತೀನಾಂ, ಬ್ರಾಹ್ಮಣರಿಗೆ ಅಗ್ನಿಯೇ ದೇವತೆ, ಅಗ್ನಿ ಮುಖಾಂತರವಾಗಿ ದ್ರವ್ಯವನ್ನು ಹೋಮಿಸಿ ಕೇಳುವಂಥ ಫಲ, ಇದನ್ನು ಯಾಗ ಅಂತ ಕರೀತಾರೆ, ಹೋಮ ಅಂತ ಹೇಳ್ತೇವೆ. ಇನ್ನೊಂದು ವ್ರತ. ವ್ರತ ಅಂದರೆ ಒಂದು ಪವಿತ್ರವಾದ ಒಂದು ವಸ್ತುವಿನಲ್ಲಿ ದೇವತೆಗಳನ್ನು ಆವಾಹನೆ ಮಾಡಿ ಪೂಜೆ ಮಾಡ್ತಕ್ಕಂಥ ಅದಕ್ಕೆ ವ್ರತ ಅಂತ ಹೆಸರು.
ಹ್ಮ್ ಹ್ಮ್.
ಇನ್ನೊಂದು ನಿಷ್ಠನಾಗಿ ಮನಸ್ಸಿಂದ ಧ್ಯಾನ ಮಾಡ್ತಕ್ಕಂತಹದ್ದು ಒಂದು ವ್ರತವೇ.
ಹೌದು.
ವ್ರತ ಅಂದ್ರೆ ನಿಯಮಬದ್ಧವಾಗಿ ಮಾಡ್ತಕ್ಕಂಥ ಕರ್ತವ್ಯ ಅಂತ ಅರ್ಥ. ಇನ್ನು ಮೂರ್ತಿ, ಮೃಣ್ಮಯವಾಗಿರ್ತಕ್ಕಂಥ ಮೂರ್ತಿಯನ್ನ ಆಲಯದಲ್ಲಿ ಇರಿಸಿ ಪ್ರತಿಷ್ಠಾಪಿಸಿ ಅಲ್ಲಿ ಮಾಡ್ತಕ್ಕಂಥ ಪೂಜೆಯೇ ಒಂದು ವ್ರತವೇ. ಅದರಿಂದಲೂ ಮನುಷ್ಯನ ಶುಭ ಫಲ ಹೊಂದಬಹುದು. ಇದಲ್ಲದೆ ಋಷಿಗಳು ಹೇಳಿರ್ತಕ್ಕಂಥ ಉತ್ತಮವಾದ ಇನ್ನೆರಡು ಮಾರ್ಗಗಳಿದೆ. ಒಂದು ತಪಸ್ಸು. ಈ ಕರ್ಮವನ್ನ ಬ್ರಹ್ಮಜ್ಞಾನದಿಂದ ಸದಾ ನಿರಂತರವಾಗಿ ಧ್ಯಾನಿಸಿ ಕರ್ಮವನ್ನು ನಾಶ ಮಾಡಿದರೆ ಆಗಲೂ ಭಗವತ್ ಕೃಪೆಗೆ ಸುಖಕ್ಕೆ ಪಾತ್ರನಾಗ್ತಾರೆ. ಇನ್ನೂ ಒಂದು, ತಾನು ಗಳಿಸಿರ್ತಕ್ಕಂಥ ವಸ್ತುವನ್ನ ತ್ಯಾಗ ಮಾಡೋದು, ಅದಕ್ಕೆ ದಾನ ಅಂತ ಹೇಳ್ತಾರೆ. ಆಗಲೂ ಸಹ ಪಾಪ ಪರಿಹಾರಕವಾಗಿ ಪಾ ಪರಿಹಾರವಾಗಿ ಪುಣ್ಯವನ್ನು ಗಳಿಸ್ತಾನೆ. ತಪಸ್ಸು, ಧ್ಯಾನ, ಮೂರ್ತಿಯಲ್ಲಿ ಪೂಜೆ, ಅಗ್ನಿಯಲ್ಲಿ ಹವನ ಮತ್ತು ದಾನ, ಇವೆಲ್ಲವೂ ಸಹ ಇವನ ಕರ್ಮಶೇಷವನ್ನು ನಾಶ ಮಾಡಿ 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 ಉತ್ತಮವಾದ ಇರ್ತಕ್ಕಂಥ ವ್ಯಕ್ತಿಯನ್ನಾಗಿ ಮಾಡ್ತವೆ. ಇವೆಲ್ಲದಕ್ಕೂ ಸಹ ಮಾರ್ಗದರ್ಶನ ಸಪ್ತಗ್ರಹಗಳದ್ದು. ಇವನಿಗೆ ಪ್ರೇರಣೆ ಮಾಡ್ತಕ್ಕಂಥ ಗುರು ಅವನ ಬುದ್ಧಿಗೆ ಅಧಿಪತಿ, ಮನಸ್ಸಿನಿಗೆ ಚಂದ್ರನ ಅಧಿಪತಿ,
ಹ್ಮ್. ಹೌದು.
ಕಣ್ಣಿಗೆ ಬಲಗಣ್ಣಿಗೆ ರವಿ ಅಧಿಪತಿ, ಎಡಗಣ್ಣಿಗೆ ಚಂದ್ರನ ಅಧಿಪತಿ, ಜಿಹ್ವೆಗೆ ಸರಸ್ವತಿ ಅಧಿಪತಿ. ಪ್ರತಿ ಶರೀರದ ಧಾತುಗಳಿಗೆಲ್ಲ ಬೇರೆ ಬೇರೆ ಆಧಿಪತ್ಯ ಇದೆ, ಅದು ಇನ್ನೊಂದು ದಿವಸ ಹೇಳೋಣ. ಇಂಥ ಯಾರಿಗೂ ಸಹ ದುಃಖ ಬೇಡ, ಸುಖ ಬೇಕು, ಸುಖದ ಫಲ ಬೇಕು. ಇದೆಲ್ಲವೂ ಮಾಡ್ತಕ್ಕಂಥ ಉಪಾಯವೇ ಸಹ ಗ್ರಹಗಳ ಆರಾಧನೆ ಅಂತ ಕರಿತೇವೆ ನಾವು.
ಹೌದು.
ಈ ಗ್ರಹಗಳಿಂದ ಶುಭವನ್ನು ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದು ಫಲ ಸಿಗ್ತದೆ. ನಾನು ಏನೂ ಮಾಡೋದಿಲ್ಲ, ಅವನಿಗೆ ಏನೂ ಆಗಿಲ್ಲ ಅಂದರೆ ಅವನಿಗೆ ಪೂರ್ವ ಜನ್ಮದ ಒಂದಷ್ಟು ಪುಣ್ಯ ಇತ್ತು, ಅದನ್ನು ಅನುಭವಿಸುವವರಿಗೆ ಇವನಿಗೆ ಸುಖ ಸಿಗ್ತದೆ. ಆಮೇಲೆ ದುಃಖಕ್ಕೆ ಈಡಾಗ್ತಾನೆ.
ಹೌದು.
ಅನೇಕ ರಾಜರನ್ನು ನೋಡಬಹುದು, ಅನೇಕ ನಟರನ್ನು ನೋಡಬಹುದು,
ಹೌದು.
ಅನೇಕ ತಂದೆ ತಾಯಿಗಳನ್ನು ನೋಡಬಹುದು. ಬಹುಬೇಗ ಮಕ್ಕಳನ್ನು ಕಳ್ಕೊಂಡ್ಬಿಡ್ತಾರೆ, ಹೆಂಡತಿಯನ್ನು ಕಳ್ಕೊಳ್ತಾನೆ, ಇಲ್ಲ ಗಂಡನ್ನು ಕಳ್ಕೊಳ್ತಾಳೆ. ಇವೆಲ್ಲವೂ ಸಹ ಅವರ ಪೂರ್ವಾರ್ಜಿತ ಕರ್ಮ. ಆ ಕರ್ಮದ ಫಲವನ್ನು ಕೊಡ್ತಕ್ಕಂಥವೇ ಸಪ್ತಗ್ರಹಗಳು. ಈ ಸಪ್ತಗ್ರಹಗಳ ಗಣಿತದ ಭಾಗ ಮೊದಲು ಹೇಳಿದ್ದೇವೆ. ಆ ಗಣಿತವನ್ನು ಅಭ್ಯಾಸ ಮಾಡಲಿಕ್ಕೆ ಗುರು ಬೇಕು, ನಾಲ್ಕಾರು ವರ್ಷ ಬೇಕು. ಫಲಜ್ಯೋತಿಷ್ಯ ಮಾತ್ರ ಸಹಸ್ರಾರು ಋಷಿಗಳು ಬರೆದಿರ್ತಕ್ಕಂಥ ಗ್ರಂಥಗಳನ್ನು ಅಧ್ಯಯನ ಮಾಡಿ ಇವನ ತಪಸ್ಸಿದ್ಧಿಯಿಂದ ಅದನ್ನು ನಿರ್ಣಯ ಮಾಡ್ತಕ್ಕಂಥ ಶಕ್ತಿಯನ್ನು ಪಡೆದುಕೊಂಡು ಪ್ರತಿಯೊಬ್ಬ ವ್ಯಕ್ತಿ ಪ್ರತಿಯೊಬ್ಬ ವ್ಯಕ್ತಿಯ ಜಾತಕ ಅಂದರೆ ಕುಂಡಲಿಯನ್ನು ನೋಡಿ ಹೇಳ್ತಕ್ಕಂಥ ಫಲಗಳು. ಇವಿಷ್ಟು ಇಂದಿನ ಜ್ಯೋತಿಷ್ಯದ ಸಾಗರದಲ್ಲಿ ತಿಳಿಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ನಾವಿಬ್ಬರು ಪೀಠಿಕೆಯನ್ನ ಮಾಡಿದ್ದೇವೆ.
jothishiya ಅಂದ್ರೇನು, jothishiya ಹೇಗ್ ಪ್ರಾರಂಭ ಆಗಿತ್ತು ಅನ್ನೋದಕ್ಕೆ ಒಂದು ಪೀಠಿಕೆ ಇದು.
ಪೀಠಿಕೆ. ನಮಗೆಲ್ಲರಿಗೂ ಸಹ ಸೂರ್ಯನಾರಾಯಣ ಒಳ್ಳೇದು ಮಾಡಲಿ.
ಮತ್ತೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಆ ನಿಮಗೆ ಯಾವ್ದಾದ್ರು ಕ್ವಶನ್ ಕೇಳ್ಬೇಕು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಆ ಕ್ವಶನ್ ಅನ್ನು ನೀವು ಕೇಳ್ಬೋದು, ಅಥವಾ Vrishadhvaja Studio ಮೇಲಿಗೆ ನೀವು ಕ್ವಶನ್ ಅನ್ನ ಮೇಲ್ ಮಾಡ್ಬೋದು. ಈ ವಿಡಿಯೋ ಏನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಮರೀದೆ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. ಜೈ ಶ್ರೀರಾಮ್.